ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿದ ನಾಲ್ಕುನೂರು ಕಾರ್ಮಿಕರ ಶೂನ್ಯ ಹಾಜರಿ ಹಾಕಿ ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಇಒ ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಮುಖಂಡರಾದ ಭೀಮಪ್ಪ ಶಿವಾಜಿ ಚಿಕ್ಕೋಡಿ ಆರೋಪಿಸಿದ್ದಾರೆ. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಮಾತನಾಡಿದ ಅವರು, ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಕಾಮಗಾರಿಯಲ್ಲಿ ನಕಲಿ ಕಾರ್ಮಿಕರನ್ನು ತೋರಿಸಲಾಗಿದೆ. ಈ ಪ್ರಕರಣದಲ್ಲಿ ಕಾಯಕ ಮಿತ್ರ ಸಿಬ್ಬಂದಿ ಮೇಲೆ ಕ್ರಮ ಆಗಬಹುದು ಎಂದು ಭಯದಿಂದ ನರೇಗಾ ಯೋಜನೆಯಡಿಯಲ್ಲಿ ಏಳು ದಿನಗಳ ಕಾಲ ಕೆಲಸ ಮಾಡಿದ ನಾಲ್ಕುನೂರು ಕಾರ್ಮಿಕರ ಕ ಹಾಜರಿ ಶೂನ್ಯ ಎಂದು ತೋರಿಸಲಾಗಿದೆ. ಹೀಗಾಗಿ ಬಡ ಕಾರ್ಮಿಕರಿಗೆ ಅನ್ಯಾಯವಾಗಿದೆ. ಈ ಗ್ರಾಮ ಪಂಚಾಯಿತಿ ಪಿಡಿಒ, ಹುಕ್ಕೇರಿ ತಾಲೂಕಾ ಇಒ, ಎಡಿ ಮೇಲೆ ತನಿಖೆ ಆಗಬೇಕು. ಈ ಕುರಿತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ತಕರಾರು ಮಾಡಿದ್ರೂ ಸಹ ಯಾವುದೇ ಕ್ರಮ ಆಗಿಲ್ಲ. ಈ ಸಂದರ್ಭದಲ್ಲಿ ಸಂದೀಪ್ ತಳವಾರ್, ಸವಿತಾ ಚಿಕ್ಕೋಡಿ, ಡಿಎಸ್ಎಸ್ ಮುಖಂಡರಾದ ಮಾರುತಿ ಕಾಂಬಳೆ.
ನಾವು ಸರ ಹೊಸೂರು ಪಂಚಾಯ್ತಿ ಅಂದ್ರೆ ಸರ್ ಮಾತಾಡೋದು ರೀ, ಹುಕ್ಕೇರಿ ತಾಲೂಕು ರೀ ಸರ. ಮತ್ತು ಏನಾಗೈತೆ ರೀ, ಅಲ್ಲಿ ಲೇಬರ್ಗಳು ಹಜ್ರಿ ಹಾಕಿ ರೊಕ್ಕ ತಿನ್ನತ್ತಾರ ಸರ. ಲೇಬರ್ ಹಜ್ರಿ ಹಾಕಿ ರೊಕ್ಕ ತಿನ್ನಂತ್ಲೆ ಏನಾಗೈತಿ, ನಾವು ಕಂಪ್ಲೇಂಟ್ ಕೊಟ್ರು ಇವ್ರು ಯಾವುದೂ ಆಕ್ಷನ್ ತೊಗೊಳನಿಲ್ಲ ರೀ ಸರ. ಮತ್ತು ಇಲ್ಲಿ ಪ ನಮ್ಮ ಪಂಚಾಯ್ತಿ ಪಿ ಡಿ ಒ ಸರ್ನು ಕೇಳ್ರು ಅವರು ಏನು ಹೇಳನಿಲ್ಲ ರೀ ಸರ. ಮತ್ತು ಇಲ್ಲಿ ಇ ಒ ಸರ್ನು ಬಂದು ಕೇಳ್ರು, ಎ ಡಿ ಸರ್ನದು ಬಂದು ಕೇಳ್ರು, ನೀ ಏನು ಮಾಡ್ತಿ ಮಾಡೋಕೆ ಹೋಗು, ಯಾವ ಕಂಪ್ಲೇಂಟ್ ಕೊಡ್ತಿ ಕೊಡೋ ಹೋಗ್ರಿ ಅಂತಾರೆ. ಮತ್ತು ನಾವು ಇಲ್ಲಿ ಬಡವ್ರ ಮಂದಿ ಇಲ್ಲಿ ಬಂದು ಇವ್ರಿಗೆ ಲೇಬರ್ಗೆ ಹಾಜರಿ ಎಲ್ಲ ಈ ನಮ್ನಿ ಆಗಂತ್ಲೇ ರೀ, ನಾವು ಬಂದು ಕೇಳಂತ್ಲೇ ಸರ್ ಈ ನಮ್ನಿ ಮಾಡಿಬಿಡತ್ತಾರ ಸರ್ ಅವ್ರು. ಅದ್ರ ಸ ಏನು ಮಾಡತ್ತಾರ ಅಂದ್ರೆ ಸರ್, ಈಗ ಈಗ ನಾವು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿನಿ ಸರ್.
ಇವ್ರು ಏನು ಮಾಡತ್ತಾರ?
ಈಗ ಲೇಬರ ಏನು ನಾಲ್ಕುನೂರು ಮಂದಿ ಇಲ್ಲಿ ದುಡ್ದಾರ ಸರ್ ಹೊನ್ನೂರು ಗ್ರಾಮದಾಗ. ದುಡ್ದಾರ ಅಂತಲೇ ಅವ್ರದ್ದು ಏಳು ದಿವ್ಸ ದುಡ್ಸ್ಯಾರ ಸರ್. ಏಳು ದಿವ್ಸ ದುಡಿಸಿ ಜೀರೋ ಮಾಡ್ಯಾರ ಸರ್ ಇವ್ರು.
ಯಾಕೆ ಮಾಡ್ಯಾರ್ರಿ?
ಜೀರೋ ಅಂದ್ರೆ ಈಗ ರೀ ಅದ್ರೊಳಗೆ ಲೇಬರ್ ಗ್ರಾಮ ಕಾಯಕ ಮಿತ್ರ ಹಜ್ರಿ ಹಾಕಿದಾರ ಸರ್. ಹಜ್ರಿ ಹಾಕ ಅಕ್ಕಿನ ಉಳ್ಸೋ ಸಂಬಂಧ ರೀ ಇವ್ರು ಏನು ಮಾಡಿದಾರೆ ರೀ, ಅದನ್ನ ಪೂರಾ ಏಳು ದಿವ್ಸ ಪಾಪ ಏಳು ದಿವ್ಸ ಗುಡ್ದಾಗ ದುಡ್ದು ಬಂದಾವ ಸರ್. ಅವು ಕಷ್ಟಪಟ್ಟು ದುಡ್ದಾರ ಸರ್ ಅವ್ರು. ದುಡ್ದು ಕಶಿಂದ ಅದನ್ನ ಏಳು ದಿವ್ಸ ಆದ್ಮೇಲೆ ಸರ್ ಜೀರೋ ಮಾಡಿದಾರೆ ಸರ್ ಅವ್ರು.
ಅಂದ್ರೆ ಬೇರೆ ಕೆಲಸದ ರೊಕ್ಕ ತಕೊಳತ್ತಾರ, ಅದ್ರ ಸಂಬಂಧ ಜೀರೋ ಮಾಡಿ.
ಹಾಂ, ಅದ್ರ ಸಂಬಂಧ ಮಾಡಿದಾರೆ ಸರ್. ಬ್ಯಾ ಈಗ ಬೇರೆ ಕೆಲ್ಸ ಮೇಲೆ ಮಾಡಿ ಕಶಿಂದ್ರಿ ದುಡಿಯೋ ಮಂದಿಗೆ ಏನು ಮಾಡ್ತಾರೆ ಇವ್ರ, ಪಾಪ ದುಡಿ ಈಗ ಕಷ್ಟಪಟ್ಟು ದುಡಿತಿರ್ತಾರೆ, ಅವ್ರಿಗೂ ಲುಕ್ಸಾನ್ ಮಾಡತ್ತಾರ ಸರ್ ಇವ್ರು. ನಾವು ಅದ್ರ ಬಗ್ಗೆ ಕೇಳಕ್ಕೆ ಹೋದ್ರೆ ಏನಂತಾರೆ ಸರ್, ಅದ್ರ ಒಟ್ಟೆ ಏ ನೀ ಏನು ಮಾಡ್ತಿ ಮಾಡೋ ಹೋಗಿ, ನಾವು ಮಾಡಾರ ನಮ್ಮ ಮನ್ಸಿಗೆ ಬಂದ ಅಂತಾರೆ ಸರ್ ಇವ್ರು.
ಹೆಂಗೆ ಹಾಕತ್ತಾರ ರೀ ಫೋಟೋ?
ಫೋಟೋ ಅಂದ್ರೆ ಸರ್ ಒಬ್ಬರು ಒಬ್ಬರನ್ನ ನಿಲ್ಲಿಸ್ತಾರೆ ಸರ್. ಒಂದು ನಾಲ್ಕು ಮಂದಿನ ಏನು ಹತ್ತು ಮಂದಿ ಇರ್ತಾರೆ ರೀ, ಅದ ಪ ಹತ್ತು ಮಂದಿ ಬೇರೆ ಫೋಟೋದಾಗ ಇರ್ತಾರೆ ಸರ್ ಅವ್ರು.
ಒಟ್ಟು ಹತ್ತು ಮಂದಿ ನಿಲ್ಸೋದು, ಇಡೀ ಬಿಲ್ ತೆಕ್ಕೊಳ್ಳೋದು ಜೀರೋ.
ಹಾಂ, ಬಿಲ್ ತೆಗಿಯೋ ಸರ್. ಹಾಂ, ಹತ್ತು ಮಂದಿ ಇರ್ತಾರೆ ಸರ್. ಹತ್ತು ಮಂದಿ ನಿಲ್ಸೋದ್ರಿ, ಮತ್ತು ಬಿಲ್ ತೆಗಿಯೋದ್ರಿ, ಮತ್ತು ಈ ನಮ್ನಿ ಮಾಡತ್ತಾರ ಸರ್ ಇವ್ರು. ಬರೀ ಅದು ಅವ್ರವ್ರನ್ನ ಹೊಳ್ಳಿ ನಿಲ್ಸೋದ್ರಿ. ಈ ನಮ್ನಿ ಬಿಲ್ ತೆಗದ ಪಾಪ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಅವರಿಂದ ದುಡಿ ಮನಿಗೆ ಅನ್ಯಾಯ ಅನ್ಯಾಯ ಆಗತ್ತೆ.
ಹಾಂ, ಅವರಿಂದ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಭೀಮಪ್ಪ ಶಿವಾಜಿ ಚಿಕ್ಕೋಡಿ ಸರ್.
ಮಾಡ್ತೇವ್ರಿ. ಇದಕ್ಕೆ ಮುಂದಿನ ಹೋರಾಟ ನಾವು ಭಾಳ ತಯಾರು ಮಾಡಾರ್ದೇವ್ರಿ.
ಆಯ್ತು, ನಿಮ್ಮ ಹೆಸರು? ಹ್ಞೂ
ಈ ಎ ಡಿ ಸಾಹೇಬ್ರನಕ ದಾದಲ್ದಂಗೆ ಮಾಡ್ದಾರ.
ಹ್ಞೂ
ನೀವು ಏನು ಮಾಡ್ತೀರಿ ಮಾಡ್ರಿ, ನೀವು ಏನು ಇದು ಮಾಡ್ತೀರಿ ಮಾಡ್ರಿ, ನಾವು ಆಕ್ಷನ್ ಮಾಡಿ ನಾವು ಎಲ್ಲ ತಯಾರಿದೇವತ್ತ ಅನ್ನೋಲೇಕಿಗೆ ಮಾತಾಡ್ದಾರ ಸರ್.
ಹ್ಞೂ
ನಾವು ಜಿಲ್ಲಾದಿಂದ ಒಮ್ಮೆ ಹೋರಾಟ ಮಾಡ್ತೇವೆ, ನಮಗೊಮ್ಮೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೇವ್ರಿ.
ನಿಮ್ಮ ಹೆಸರು ಸರ?
ನನ್ನ ಹೆಸರು ಮಾರುತಿ ಪರಶುರಾಮ್ ಕಾಮದಾರಿ, ಜಿಲ್ ಹಾಂ ಜಿಲ್ಲಾ ಅಧ್ಯಕ್ಷರು, ಇವು ಡಿ ಎಸ್ ಎಸ್ ರೀ.
ಏನು ಏನು ಸರ ತಾವು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ? ಯಾವ ಸಂಘ ಸರ್? Okay sir.
ನಮ್ಗೆ ನಮ್ಮ ಗಮನಕ್ಕೆ ವಿಚಾರ ಬತ್ರಿ.
ಹ್ಞೂ
ನಾವು ಮಾರುತಿ ಪರಶುರಾಮ್ ಕಾಮದೆ, ಜಿಲ್ಲಾ ಎಸ್ ಎಸ್ ಸಿ ಲೀಡರ್ ರೀ.
ಹ್ಞೂ ಹಾಂ.
ಹಿಂಗೆ ಹಿಂಗೆ ಗಮನಕ್ಕೆ ಬರೋದಕ್ಕೆ ಅವ್ರ ನಮ್ಮ ಭೀಮಪ್ಪ ಭೀಮಪ್ಪ ತ ಹೇಳಿ ವಿಷಯ ತಂದಾಗ ನಾ ಇಲ್ಲಿ ತಾಲೂಕು ಪಂಚಾಯತಿಗೆ ಯೋ ಸಾಹೇಬ್ನ ಕಡೆನೂ ಕೂತ್ ಮಾತಾಡಿದ್ರು ರೀ, ಎ ಡಿ ಸಾಹೇಬ್ರ ಕಡೆ ಕೂತ್ ಮಾತಾಡಿದ್ವು.
ಹ್ಞೂ. ಹ್ಞೂ.
ನೋಡೋಣಪ್ಪ ಒಂದು ಹತ್ತು ಹದಿನೈದು ದಿವ್ಸ ಬಿಟ್ಟು ಬರೋವ್ರಿ, ಯಾವ್ದಾರ ಒಂದು ಹಂತಕ್ಕೆ ಬರೋಣ್ರಿ.
ಹ್ಞೂ. ಹ್ಞೂ.
ಹಂತಕ್ಕೆ ಬಂದು ಏನ್ರ ವಿಚಾರ ಮಾಡ್ತೇನಂದ್ರು. ವಿಚಾರ ಮಾಡಿದ್ರು ಮತ್ತು ಅದನ್ನು ನೋಟಿಸ್ ಆಕಿಗೆ ಬಾಯಿಗೆ ಕೊಡ್ಲ್ದಕ್ಕೆ ಇದಕ್ಕೆ ಪೊಗಟ್ ಬಿಲ್ ತೆಗ್ಯಾ ತೀನ್ಸೆ ಬಿಲ್ ಜೀರೋ ಮಾಡಿರ್ತಾರೆ ರೀ.
ಹ್ಞೂ. ಹ್ಞೂ. ಹ್ಞೂ.
ಹೋದಕ್ಕೆ ನಾವು ಬಂದು ರೀ ಇಲ್ಲಿ ಬಂದ ಗಮನಕ್ಕೆ ತಂದು ಒಂದಂದಲೇ ಹನ್ನೆರಡು ಸಲ ಬೈನ್ರಿ ಇಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಹನ್ನೆರಡು ಸಲ ಬಂದ್ರು ನಾವು ದರ್ಕಾರ ಇಲ್ದಂಗೆ ಮಾಡಿ ಸರ್.
ಹ್ಞೂ.
ಅಂತ್ರ ಅವ್ರಿಗೆ ಒಮ್ಮೆ ನಾವು ಅದನ್ನು ನೀವು ಹಿಂದೆ ಮಾಡ್ಯಾರ ನಾಳೆ ಮಾಡ್ಯಾರತ್ತ ಅಂದ್ರೆ ನಾನು ಕೆಲಸ ಕೊಡ್ದಿಲ್ಲ ರೀ.
ಹ್ಞೂ. ಹ್ಞೂ.